ಪಶುಸಂಗೋಪನಾ ಸಚಿವ ವೆಂಕಟೇಶ್ ಅವರ ಅಶ್ಲೀಲ ಪದ ಬಳಕೆ, ಅಧಿಕಾರಿಗೆ ಧಮಕಿ ಹಾಕಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡೋದಕ್ಕೆ ಹರೀಶ್ ಗೌಡ ಸರ್ ಇದ್ದಾರೆ, ಹುಣಸೂರು ಶಾಸಕರು. ಸರ್, ಇವತ್ತು ಅಧಿಕಾರಿಗಳಿಗೆ ರಕ್ಷಣೆ ಇಲ್ವಾ ಅಂತ?
ಈಗಾಗಲೇ ನಾವೆಲ್ಲರೂ ಸಹ ನೋಡಿದ್ದೀವಿ ಅದನ್ನ. ಈಗಾಗಲೇ ಮೊನ್ನೆ ನಾವೆಲ್ಲರೂ ಸೇರಿ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿನೂ ಸಹ ಮಾಡಿದ್ದೀವಿ. ಅದರಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಸಿಗದೇ ಇರತಕ್ಕಂಥದ್ದು ಸಹ ಒಂದು ವಿಚಾರ. ನಿನ್ನೆ ಏನಾಗಿದೆ, ಒಬ್ಬ ಪಿರಿಯಾಪಟ್ಟಣದಲ್ಲಿ ಒಬ್ಬ ಅಧಿಕಾರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ನೀನು ಕೆಲಸ ಮಾಡ್ತಾ ಇದೀಯ ಅಂತಕ್ಕಂಥ ಪದಗಳನ್ನು ಬಳಸಿ ವಿಚಾರವನ್ನು ಚರ್ಚೆ ಮಾಡಿದ್ದಾರೆ. ಬಹುಶಃ ಇವತ್ತೆಲ್ಲೋ ಒಂದು ಕಡೆ ಅಧಿಕಾರಿಗಳಿಗೆ ಅವ್ರಿಗೆ ಭದ್ರತೆ ಇಲ್ಲ, ಅವ್ರಿಗೆ ಆಡಳಿತವನ್ನು ಮಾಡ್ತಕ್ಕಂಥ ಅಧಿಕಾರ ಇಲ್ಲ, ಇನ್ನು ಜನಪರ ಕಾರ್ಯಕ್ರಮಗಳನ್ನು ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥ ದೊಡ್ಡ ಪ್ರಶ್ನೆ ನಮ್ಮೆಲ್ಲರಿಗೂ ಸಹ ಎದುರಾಗ್ತಾ ಇದೆ. ಇದನ್ನೆಲ್ಲ ಮೆಟ್ಟಿನಿಲ್ಬೇಕಾಗಿರ್ತಕ್ಕಂಥದ್ದು ಅಧಿಕಾರಿ ವರ್ಗದವರು. ಅಧಿಕಾರಿಗಳು ಇವತ್ತು ಈ ರೀತಿಯಾದಂಥ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಅದನ್ನ ಪ್ರತಿಭಟಿಸಬೇಕು. ಇದು ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥ ವಿಚಾರ, ಗೌರವಕ್ಕೆ ಧಕ್ಕೆ ತರ್ತಕ್ಕಂಥ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಯಾರೇ ವ್ಯಕ್ತಿಗಳಿರ್ಬೋದು ಅದನ್ನು ಖಂಡಿಸ್ತಕ್ಕಂಥದ್ದನ್ನ, ಪ್ರತಿಭಟಿಸ್ತಕ್ಕಂಥದ್ದನ್ನ ಅವರು ಮೈಗೂಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಇವತ್ತು ಅಧಿಕಾರಿಗಳ ಮೇಲೆ ಹಾಕಿ ವಾಲ್ಮೀಕಿ ಕೇಸಲ್ಲೂ ಕೂಡ ಅಧಿಕಾರಿಗಳನ್ನ ಹೊಣೆ ಮಾಡಿದ್ರು, ಮೂಡಾ ಕೇಸಲ್ಲೂ ಅಧಿಕಾರಿಗಳನ್ನ ಹೊಣೆ ಮಾಡೋದು. ಈ ರೀತಿ ಧಮಕಿ ಹಾಕ್ತಾರೆ, ಈ ಕಡೆ ಅಧಿಕಾರಿಗಳನ್ನ ಹೊಣೆ ಮಾಡ್ತಾರೆ. ಅಧಿಕಾರಿಗಳು ಬದುಕಬೇಕು ಹೇಗೆ?
ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಏನು ಅಧಿಕಾರಿಗಳು ಯಾವ ರೀತಿ ತಮ್ಮ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದೇ ಒಂದು ದೊಡ್ಡ ಪ್ರಶ್ನೆ. ಇವತ್ತೇನು ಕಾನೂನುಗಳಿದ್ದಾವೆ, ಅದ್ರ ಪ್ರಕಾರ ಕೆಲಸ ಮಾಡಬೇಕಾ, ಇಲ್ಲ ಮಂತ್ರಿಗಳು, ಆಡಳಿತ ಪಕ್ಷದ ಮಂತ್ರಿಗಳು, ಶಾಸಕರು ಹೇಳಿದ ರೀತಿಯಲ್ಲಿ ಕಾನೂನು ಉಲ್ಲಂಘನೆ ಮಾಡಿ ಕೆಲಸ ಮಾಡಬೇಕಾ ಅಂತಕ್ಕಂಥದ್ದು ಇವತ್ತೊಂದು ದೊಡ್ಡ ಪ್ರಶ್ನೆ. ಇವತ್ತು ಅವ್ರು ಏನು ಮಾತನಾಡಿದ್ದಾರೆ ಅದನ್ನು ನಾವೆಲ್ಲರೂ ಸಹ ಖಂಡಿಸ್ತೀವಿ.
ಸರ್, ಇವತ್ತು ಟೆಂಡರ್ನಲ್ಲೂ ಕೂಡ ಆನ್ಲೈನ್ ಇದೆ, ಅಧಿಕಾರಿ ನೇಮಕಗಳು ಕೂಡ ಕೆ ಪಿ ಎಸ್ ಸಿ ಮೂಲಕ ಆಗ್ತಾ ಇದೆ. ಸಚಿವರೇ ಹೇಳ್ತಾರೆ ಜೆ ಡಿ ಎಸ್ನವ್ರನ್ನ ನೀನು ನೇಮಕ ಮಾಡ್ಕೋತಿದ್ಯಾ, ಕಚೇರಿಗೆ ಬಾ, ನೀನು ನೋಡ್ಕೋತೀನಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ?
ಈಗ K T T P act ಇದೆ, ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಇದೆ, ಅಧಿಕಾರಿಗಳು ಯಾರೂ ಸಹ ಅದನ್ನು ಮೀರಿ ಇವತ್ತು ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದನ್ನೇನಾದರೂ ಮೀರಬೇಕು ಅಂತ ಹೇಳಿದ್ರೆ ಮಂತ್ರಿಗಳೇನಾದರೂ ಅದನ್ನು ಇಂಪೋಸ್ ಮಾಡ್ಬೋದು ಅಂತಕ್ಕಂಥದ್ದು ನಮಗೆ ಕಾಣಿಸುತ್ತೆ. ಆದ್ದರಿಂದ ಮುಂದಿನ ದಿನಗಳಲ್ಲಾದರೂ ಸಹ ಇದನ್ನ ನಿಲ್ಲಿಸಿ ಅಧಿಕಾರಿಗಳಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ಅವ್ರ ಕಾ ಅವ್ರ ಕೈಯಲ್ಲಿ ಕಾನೂನು ಏನು ಹೇಳುತ್ತೆ ಆ ರೀತಿಯಲ್ಲಿ ಕೆಲಸವನ್ನು ಮಾಡಿಸ್ತಕ್ಕಂಥದ್ದನ್ನ ಮಾಡಬೇಕು. ಈ ರೀತಿಯಾದಂಥ ದಬ್ಬಾಳಿಕೆ, ದೌರ್ಜನ್ಯವನ್ನು ನಿಲ್ಲಿಸಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಮಾಡ್ತೀವಿ.
ಸರ್, ಹಿರಿಯ ಸಚಿವರು ಇವ್ರಿಗೆ ಶೋಭೆ ಬರುತ್ತಾ ಇದು ಲೋ ಲೋಪರ್ ಅನ್ನೋ
ಯಾವುದೇ ಕಾರಣಕ್ಕೂ ಈ ಪದ ಬಳಕೆ ಯಾರಿಗೂ ಶೋಭೆ ತರ್ತಕ್ಕಂಥ ವಿಚಾರವಲ್ಲ. ನಾವು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಉನ್ನತ ಸ್ಥಾನಮಾನಗಳಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದ ಜನತೆ ನಮ್ಮನ್ನು ಗಮನಿಸ್ತಾ ಇರ್ತಾರೆ. ಅದನ್ನಾದರೂ ಗಮನದಲ್ಲಿ ಇಟ್ಕೊಂಡು ಗೌರವಯುತವಾಗಿ ಎಲ್ಲರ ಜೊತೆ ಬೆರಿಬೇಕು, ಎಲ್ಲರನ್ನ ಕಾಣಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾನ್ಯ ಸಚಿವರಲ್ಲಿ ಮಾಡ್ತೀನಿ.
ಸರ್, ಮೈಸೂರು ಜಿಲ್ಲೆಯ ಸಚಿವ ಶಾಸಕರಾಗಿ ನೀವು ಇದನ್ನು ಯಾವ ರೀತಿ ತೆಗೆದುಕೊಂಡು ಹೋಗ್ತೀರಿ? ಅಧಿಕಾರಿಗಳಿಗೆ ರಕ್ಷಣೆ ಕೊಡಿಸುವ ನಿಟ್ಟಿನಲ್ಲಿ ಹೋರಾಟ ಹೇಗಿರುತ್ತೆ?
ಹೇಳಿದ್ನಲ್ಲ, ನಿನ್ನೆ ತಾನೇ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಮಾಡಿದ್ದೇವೆ. ಈಗಲೂ ಸಹ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ನಾವು ಧರಣಿಯನ್ನು ಮಾಡ್ತಾ ಇದ್ದೇವೆ. ಅಧಿಕಾರಿಗಳು ಯಾರ್ಯಾರು ಕಾನೂನಾತ್ಮಕವಾಗಿ ಕೆಲಸ ಮಾಡ್ತಾರೆ ಅವ್ರ ಪರವಾಗಿ ನಾವು ನಿಲ್ತೀವಿ, ಅವ್ರ ಜೊತೆಗಿರ್ತೀವಿ, ಅವ್ರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸಚಿವರಿಗೆ ರಾಜೀನಾಮೆಗೆ ನಾವು ಒತ್ತಾಯ ಮಾಡ್ತಾರೆ. ಯಾಕಂತಂದರೆ ಇದು ಪಶುಸಂಗೋಪನಾ ಇಲಾಖೆ, ಯಾಕಂದರೆ ಇಲ್ಲಿ ಬರುವಂಥ ಕೆಲವಷ್ಟು ಸಾಕಷ್ಟು ಕೆಲಸಗಳಿರುತ್ತೆ.
ಅದನ್ನು ಅವರ ಪಕ್ಷದ ವರಿಷ್ಠರು, ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಳ್ಬೇಕು. ಈ ಹೊಣೆ ಅವ್ರದ್ದಿದೆ, ಅದಕ್ಕೆ ಉತ್ತರನೂ ಸಹ ಅವರೇ ಕೊಡಬೇಕು. ಇದಕ್ಕೆ ಅವ್ರು ರಾಜೀನಾಮೆ ಪಡಿಬೇಕಾ ಬೇಡವಾ ಅಂತಕ್ಕಂಥ ಚರ್ಚೆನೂ ಸಹ ಅವರೇ ಮಾಡಬೇಕು. ಸೂಕ್ತವಾದಂಥ ತೀರ್ಮಾನವನ್ನು ಸಹ ಅವ್ರು ತೆಗೆದುಕೊಳ್ಬೇಕು.
Thank you.
Thank you.
ಇದಿಷ್ಟು ಹುಣಸೂರು ಶಾಸಕ ಹರೀಶ್ ಗೌಡ ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವು ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.